ಥಳಿಸಿರುವಂಥದ್ದು, ಇದೆಲ್ಲ ಘಟನೆಗಳನ್ನು ನಾವು ಕೇಳ್ತಾ ಇದ್ವಿ. ಆದರೆ ಕಳೆದ 5-6 ತಿಂಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರುವಂಥ ಘಟನೆಗಳು, ನಮ್ಮ ಶಕ್ತಿಸೌಧ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಪೊಲೀಸರು ಸರ್ಕಾರ ತಕ್ಷಣ ಕ್ರಮ ಕೈಗೊಂಡಿದ್ರೆ, ಆ ಕೇಸನ್ನ ಪ್ರೊಲಾಂಗ್ ಮಾಡದೆ ಹೋಗಿ ಅವರಿಗೆ ದೇಶದ್ರೋಹದ ಕೇಸಿನ ಮೇಲೆ ತಕ್ಷಣ ಆಕ್ಷನ್ ತಗೊಂಡಿದ್ರೆ ಉಳಿದವರಿಗೆ ಧೈರ್ಯ ಬರ್ತಾ ಇರಲಿಲ್ಲ. ನಿನ್ನೆಲ್ಲ ಮೊನ್ನೆ ನಾನು MS ಪಾಳ್ಯದಲ್ಲಿ ಆದಂಥ ಘಟನೆಯ ಯುವಕರ ಮನೆಗೆ ಹೋಗಿದ್ದೆ. ರಾಮನವಮಿಯನ್ನ ಇಡೀ ದೇಶದಾದ್ಯಂತ ನಾವು ಆಚರಣೆ ಮಾಡ್ತೀವಿ. ರಾಮನವಮಿಯ ದಿನ ಇವರು ಕಾರಲ್ಲಿ ಭಗವಧ್ವಜವನ್ನ ಹಿಡ್ಕೊಂಡು ಹೋಗ್ತಾ ಇದ್ರು 3 ಜನ ಹುಡುಗರು. ಆ 3 ಜನ ಹುಡುಗರಿಗೆ ಧ್ವಜವನ್ನ ನೀವು ಬಿಸಾಕ್ಬೇಕು, ಅದ್ರ ಜೊತೆಗೆ ನೀವು ಜೈ ಶ್ರೀರಾಮ್ ಅಂತ ಕೂಗಬಾರ್ದು, ಅಲ್ಲಾಹೋ ಅಕ್ಬರ್ ಅಂತ ಕೂಗಬೇಕು ಅಂತ ಹೇಳಿ ಅವರನ್ನು ಥಳಿಸ್ತಾರೆ. ನಿನ್ನೆ ಕೊಡಗಿನ ಸಿದ್ದಾಪುರದಲ್ಲಿ ನಮ್ಮ ಮಹಾರಾಜರ ಚುನಾವಣೆಯ ಪ್ರಚಾರದಲ್ಲಿ ಮೈಸೂರಿನ ಅಭ್ಯರ್ಥಿ ಅವರ ಪ್ರಚಾರದಲ್ಲಿ ನಮ್ಮ ಯುವಕರು ತೊಡಗಿಸಿಕೊಂಡಿದ್ರು. ಪ್ರಚಾರ ಮುಗಿಸಿ ಅವರು ಹೋಗುವಂತ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಕೋಮಿನ ಒಬ್ಬ ಯುವಕ ಕಾರು ಹಾಯಿಸ್ತಾನೆ. ಇದರಲ್ಲಿ ರಾಮಪ್ಪ ಅನ್ನುವಂತ ವ್ಯಕ್ತಿ ಸತ್ತೋಗಿದ್ದಾರೆ. ಇನ್ನು ಇಬ್ಬರಿಗೆ ಕೂಡ ಬಹಳ ಭಯಾನಕವಾದಂಥ ಸ್ಥಿತಿಯಲ್ಲಿ ಅವರು ಆಸ್ಪತ್ರೆಯಲ್ಲಿ ಇದ್ದಾರೆ. ಇವತ್ತು ಮೈಸೂರಿನಲ್ಲಿ ಒಬ್ಬ ಯುವಕ ಮೋದಿ ಬಗ್ಗೆ ಹಾಡು ರಚಿಸಿರ್ತಾನೆ. ಅದನ್ನು ತೋರ್ಸಕ್ಕೆ ಅಂತ ಒಬ್ಬ ಯುವಕನಿಗೆ ಕರೀತಾನೆ. ಅವನು ಬೇರೆ ಬೇರೆ ಮೀಡಿಯಾವನ್ನ ಚಲಾಯಿಸುವಂತವನು. ಅವನು ಒಬ್ನು ಬರ್ತಾನೆ, ಇದನ್ನ ನೋಡಕ್ಕೆ ಇನ್ನೂ ನನ್ನ ಫ್ರೆಂಡ್ಸ್ ಅನ್ನ ಕರಿತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗಿ ಅವನ ಬಾಯನ್ನ ಮುಚ್ಚಿ ಅವನಿಗೆ ಹೊಡೆದು ಸಿಗರೇಟಲ್ಲಿ ಸುಟ್ಟು, ನೀನು ಮೋದಿ ಬಗ್ಗೆ ಯಾವ ಧೈರ್ಯದಲ್ಲಿ ಹಾಡು ಮಾಡಿದೆ, ಅಲ್ಲಾಹೋ ಅಕ್ಬರ್ ಅಂತ ಹೇಳಿ ಹೇಳು, ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳು ಅಂತ ಹೇಳಿ ಅವನ ಮೇಲೆ ಮೂತ್ರ ಹೊಯ್ದು ಸಿಗರೇಟಿಂದ ಸುಟ್ಟು ಅವನ ಕಿಸೆಯಲ್ಲಿರುವಂತ ರಾಮನ ಫೋಟೋವನ್ನ ಕಿತ್ತು ಅದಕ್ಕೆ ಮೂತ್ರ ಹೊಯ್ದು ಇವತ್ತು ಮೈಸೂರಿನಲ್ಲಿ ಹಲ್ಲೆ ಮಾಡಿರುವಂಥದ್ದನ್ನು ನಾವು ನೋಡಿದ್ದೀವಿ.
ಒಬ್ಬ ಯುವಕ ಬರ್ತಾನೆ, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಡ್ತಾನೆ, ಅವನು ಹೊರಟೋಗ್ತಾನೆ. ಇನ್ನೊಬ್ಬ ಯುವಕ ಬರ್ತಾನೆ, ಕಡಬದ ಜೂನಿಯರ್ ಕಾಲೇಜಲ್ಲಿ PUC, second PUC ಎಕ್ಸಾಮಿನ ದಿನ, ಪರೀಕ್ಷೆಯ ದಿನ ಆಸಿಡ್ ಹಾಕ್ತಾನೆ. ಆ ಮೂರು ಜನ ಮಕ್ಕಳು ಎಕ್ಸಾಮ್ ಬರೆಯೋದು ಬಿಟ್ಟು ಆಸ್ಪತ್ರೆಗೆ ಹೋಗ್ತಾರೆ. ಅಂದ್ರೆ ಒಟ್ಟು ಮಂಡ್ಯದ ಕೆರೆಗೋಡಲ್ಲಿ ಹನುಮಾನ್ ಧ್ವಜವನ್ನ ಇಳಿಸಲೇಬೇಕು ಅನ್ನುವಂಥ ಷಡ್ಯಂತ್ರ ಮಾಡಿ ಆ ಧ್ವಜವನ್ನ ಇಳಿಸಲಾಗುತ್ತೆ ಮತ್ತು ಅದಕ್ಕೆ ಗಲಾಟೆ ಆಗುತ್ತೆ. ಮೊನ್ನೆ ನಗರ್ತಪೇಟೆಯಲ್ಲಿ ಅಂಗಡಿಯಲ್ಲಿರುವ ಯುವಕ ತನ್ನ ಆಸಕ್ತಿಯ ಹನುಮಾನ್ ಚಾಲೀಸವನ್ನು ಕೇಳ್ತಿರ್ತಾನೆ. ಆದ್ರೆ ಅನ್ಯ ಕೋಮಿನ ಜನ ಬಂದು ಅವನಿಗೆ ಹೊಡಿತಾರೆ. ಪೊಲೀಸ್ ಕೇಸು ಆ ಹುಡುಗನ ಮೇಲಾಗುತ್ತೆ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಏನ್ ನಡೀತಾ ಇದೆ? ಯಾವ ಸಿದ್ದರಾಮಯ್ಯನವರು 2013ರಲ್ಲಿ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಎಲ್ಲ ಕೇಸ್ಗಳನ್ನ ವಾಪಸ್ ತಗೊಂಡು ಆ ಎಲ್ಲ ಸಮಾಜದ್ರೋಹಿಗಳನ್ನ, ದೇಶದ್ರೋಹಿಗಳನ್ನ, ಭಯೋತ್ಪಾದಕರನ್ನ ರಸ್ತೆಗೆ ಬಿಟ್ರು. ಹತ್ತಾರು ನಮ್ಮ ಹಿಂದೂ ಯುವಕರ ಹತ್ಯೆ ಆಯಿತು. ಪ್ರವೀಣ್ ನೆಟ್ಟಾರು ಕೇಸಿನ ನಂತರ ಕೇಂದ್ರ ಸರ್ಕಾರ ಬಹಳ ಸೀರಿಯಸ್ ಆಗಿ ಈ ಕೇಸನ್ನ ತಗೊಂತು. ಇದರ ಪರಿಣಾಮವಾಗಿ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ದೇಶದಲ್ಲಿ ಬ್ಯಾನ್ ಆಯಿತು. ಈ ಬ್ಯಾನ್ ಆದಂತ ಸಂಘಟನೆಯ ಎಲ್ಲ ಯುವಕರು ಅದರದೇ ಮುಖವಾಣಿಯಾಗಿರುವಂತ ಪೊಲಿಟಿಕಲ್ ಪಾರ್ಟಿ SDPI ಸೇರಿದ್ರು. ಇವತ್ತು SDPI ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿದೆ. ಯಾರ ಭಯೋತ್ಪಾದಕರಿದ್ರು, ಯಾರನ್ನ ಸಿದ್ದರಾಮಯ್ಯ ಬಿಡುಗಡೆ ಮಾಡಿದ್ರು, ಯಾರು ಹಿಂದೂ ಯುವಕರ ಹತ್ಯೆಗೆ ಕಾರಣಕರ್ತರಾಗಿದ್ರು, ಯಾರು ಹಿಂದೂ ಯುವಕರ ಹಲ್ಲೆ ಮಾಡಿದ್ರು, ಅವರೆಲ್ಲರೂ ಬಿಡುಗಡೆ ಆಗಿದ್ದು ಮಾತ್ರ ಅಲ್ಲ, ಅವರನ್ನ ರಸ್ತೆಗೆ ಬಿಟ್ಟಿದ್ದು ಮಾತ್ರ ಅಲ್ಲ, ಅವರೆಲ್ಲರ ಕೇಸನ್ನ ವಾಪಸ್ ತಗೊಂಡು ಇವತ್ತು ಸಿದ್ದರಾಮಯ್ಯನವರು ಅವರೇ SDPIಗೆ ಜಾಯಿನ್ ಆಗಿ ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಕಳೆದ ವರ್ಷದ ಈದ್ ಮಿಲಾದಲ್ಲಿ ಔರಂಗಜೇಬಿನ ಡ್ರ್ಯಾಗನ್ ಅನ್ನ ದೊಡ್ಡ ದೊಡ್ಡ ಕಟೌಟ್ಸ್ ಮಾಡಿ ಅವನ ಖಡ್ಗವನ್ನ ಪ್ರದರ್ಶನ ಮಾಡಿದ್ರು ಕೋಲಾರ ಮತ್ತು ಶಿವಮೊಗ್ಗದಲ್ಲಿ. ಯಾರದನ್ನ ಪ್ರಶ್ನೆ ಮಾಡಕ್ಕೆ ಹೋದ್ರು ಅವರ ಮೇಲೆ ಹಲ್ಲೆ ಆಯಿತು. ನೂರಾರು ಹಿಂದೂ ಯುವತಿಯರನ್ನ ಹಲ್ಲೆ ಮಾಡಲಾಯಿತು, ಅವರ ಎದೆಯಲ್ಲಿ ಕೈ ಹಾಕಲಾಯಿತು. ಕೇಸ್ ಕೊಟ್ಟರು ಕೂಡ ಪೊಲೀಸರು ಕೇಸ್ ತಗೊಳ್ಳಿಲ್ಲ. ಶಿವಮೊಗ್ಗದ ಒಂದೊಂದು ಮನೆಯ ಕಥೆಯನ್ನ ಕೇಳಿದ್ರೆ ದುಃಖ ಆಗುತ್ತೆ. ನಾವು ತುಂಬಾ ವಿಚಾರವನ್ನ ಹೆಣ್ಮಕ್ಳ ಬಗ್ಗೆ ಹೇಳ್ಕೊಳಕ್ಕೆ ಬರಲ್ಲ ಅಂತ ದುಃಖ ಆಗುತ್ತೆ. ಚಿಕ್ಕ ಚಿಕ್ಕ ಹುಡುಗರು, ತುಂಬಾ ದೊಡ್ಡ ಹೆಂಗಸರ ಅಥವಾ ವಯಸ್ಸಾದವರ ಎದೆಗೆ ಕೂಡ ಕೈ ಹಾಕಿ ಅವರಿಗೆ ಹಲ್ಲೆ ಮಾಡಿದ್ರು. ಕೆಲವರಿಗೆ ಈ ಘಟನೆಗಳನ್ನ ಹೇಳ್ಕೊಳಕ್ಕಾಗಲ್ಲ, ಇನ್ನು ಕೆಲವರು ಹೇಳ್ಕೊಂಡ್ರು ಕೂಡ ಕೇಸ್ ಆಗಿಲ್ಲ. ಇವರೆಲ್ಲರನ್ನ ಕೂಡ ರಕ್ಷಣೆ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಯಾಕೆ ಈ ಘಟನೆಗಳಾಗ್ತಾ ಇದ್ದಾವೆ? ದೇಶದ್ರೋಹಿಗಳಿಗೆ, ಸಮಾಜದ್ರೋಹಿಗಳಿಗೆ ಅನ್ಸಿದೆ. ಸಿದ್ದರಾಮಯ್ಯನವರ ಸರ್ಕಾರ ನಮ್ಗೆ ರಕ್ಷಣೆಗಿದೆ. ವಿಧಾನಸೌಧಕ್ಕೂ ನಾವು ಹೋಗ್ಬೋದು, ಮುಖ್ಯಮಂತ್ರಿ ಕಚೇರಿಗೂ ನಾವು ನುಗ್ಬೋದು, ಮುಖ್ಯಮಂತ್ರಿ ಮನೆಯಲ್ಲೂ ನಾವೇ ಇದ್ದೀವಿ, ಎಲ್ಲ ಮಂತ್ರಿಗಳ ಮನೆಯಲ್ಲೂ ನಾವೇ ಇದ್ದೀವಿ. ಅದಕ್ಕಾಗಿ ಈ ಸರ್ಕಾರ ನಮ್ದು. ಹಿಂದೂಗಳ ಮೇಲೆ ಹಲ್ಲೆ ಮಾಡಿದ್ರು ಕೂಡ ನಮ್ಗೆ ರಕ್ಷಣೆ ಸಿಗುತ್ತೆ ಅನ್ನುವಂಥ ಭಾವನೆ ಇವತ್ತು ದೇಶದ್ರೋಹಿ, ಸಮಾಜದ್ರೋಹಿಗಳಿಗೆ ಸಿಕ್ಕಿದೆ, ಆ ರೀತಿಯ ಕುಮ್ಮಕ್ಕು ಸಿಕ್ಕಿದೆ. ಈ ಕಾರಣಕ್ಕಾಗಿ ಇವತ್ತು ಇಂಥ ಶಕ್ತಿಗಳು ಅಟ್ಟಹಾಸವನ್ನ ಮೆರಿತಾ ಇದ್ದಾರೆ. ಕಾನೂನಿನಂತೆ ಕ್ರಮ ಆಗ್ತಾ ಇಲ್ಲ. ಅವರ ಕೇಸುಗಳನ್ನೆಲ್ಲ ವಾಪಸ್ ತಗೊಳ್ಳಿ ಅಂತ ಹೇಳಿ ಕಾಂಗ್ರೆಸ್ನ MLAನೇ ತನ್ವೀರ್ ಸೇಠ್ ಅವರು ಪತ್ರ ಬರೀತಾರೆ. ಯಾರೋ ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಗೋಮಾಂಸವನ್ನ ಸಾಗಣೆ ಮಾಡ್ತಿದ್ರು, ಅದನ್ನು ಹಿಡಿಯಕ್ಕೋದಂತ ಯುವಕರ ಮೇಲೆ ಹಲ್ಲೆ ಆಗುತ್ತೆ. ಯಥೇಚ್ಛವಾಗಿ ಯಾವ ಕಸಾಯಿಖಾನೆಗಳನ್ನ ಮುಚ್ಚಬೇಕು ಅಂತ ಒಂದು ಕಾಲದಲ್ಲಿ ನಿರ್ಧಾರ ಆಗಿತ್ತು. ಇವತ್ತು ಅನಧಿಕೃತವಾದಂತ ಕಸಾಯಿಖಾನೆಗಳು, ಅನಧಿಕೃತವಾದಂತ ವಹಿವಾಟುಗಳು, ಇದಕ್ಕೆ ಸರ್ಕಾರದ ಕುಮ್ಮಕ್ಕು ಮತ್ತು ನಿನ್ನೆ ನಡೆದಂತ ಘಟನೆ ನಂಗೆ ಅನಿಸಿರುವಂಥದ್ದು ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಗೆ ಅಧ್ಯಯನ ಮಾಡಿದಾಗ ಅನಿಸಿರುವಂಥದ್ದು, ಇದು ಕೇವಲ ಲವ್ ಜಿಹಾದಿನ ಪ್ರಕರಣ ಅಲ್ಲ. ಈ ಲವ್ ಜಿಹಾದಿನ ಹಿಂದೆ ಮತಾಂತರದ ಮೂಲಕ ದೇಶಾಂತರ ಮಾಡುವಂತ ಒಂದು ದೊಡ್ಡ ಷಡ್ಯಂತ್ರ ಇದೆ.
ಈ ಷಡ್ಯಂತ್ರವನ್ನ ಇವತ್ತು ನಾವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಸರಿಯಾದ ಪಾಠವನ್ನ ಕಲಿಸಬೇಕಾಗಿದೆ. ಸರ್ಕಾರ ಇದರ ಬಗ್ಗೆ ಎಚ್ಚೆತ್ತುಕೊಳ್ಳದೆ ಇದ್ರೆ ಇನ್ನೆಷ್ಟು ಯುವತಿಯರ ಬಲಿಯಾಗತ್ತೆ ನಮ್ಗೆ ಗೊತ್ತಿಲ್ಲ. ನಾನು ಸರ್ಕಾರಕ್ಕೆ ಸಿದ್ದರಾಮಯ್ಯನವ್ರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಪರಮೇಶ್ವರ್ ಅವರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಎಷ್ಟು ಯುವತಿಯರ ಬಲಿ ಬೇಕು ನಿಮ್ಗೆ? ಎಷ್ಟು ಯುವಕರ ಬಲಿ ಬೇಕಾಗಿದೆ? ಅಂದ್ರೆ ಹಿಂದೂ ಯುವತಿಯರು ಯುವಕರ ಬಲಿಯಲ್ಲೇ ನೀವೇನಾದ್ರೂ ರಾಜಕಾರಣ ಮಾಡ್ತಾ ಇದ್ದೀರಾ? ಅದರ ಆ ಒಂದು ಸೀಟಲ್ಲೇ ನೀವು ಕೂರ್ಬೇಕು ಅಂತಿದ್ದೀರಾ? ತಕ್ಷಣ ಪರಮೇಶ್ವರ್ ಅವರು ರಾಜೀನಾಮೆಯನ್ನು ಕೊಡಬೇಕು. ಕಾನೂನು ಸುವ್ಯವಸ್ಥೆ ಮೇಲೆ ಅವರಿಗೆ ಹಿಡಿತಾ ಇಲ್ಲ, ಅವರು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಒಂದು ಮಾತು ಪರಮೇಶ್ವರ್ ಅವರು ಹೇಳ್ತಾರೆ, ಒಂದು ಆದೇಶವನ್ನು ಪರಮೇಶ್ವರ್ ಅವರು ಕೊಡ್ತಾರೆ, ಇನ್ನೊಂದು ಆದೇಶವನ್ನ ಉಪಮುಖ್ಯಮಂತ್ರಿಗಳು ಕೊಡ್ತಾರೆ, ಮತ್ತೊಂದು ಆದೇಶವನ್ನ ಮುಖ್ಯಮಂತ್ರಿಗಳು ಕೊಡ್ತಾರೆ. ಅಧಿಕಾರಿಗಳಿಗೆ ಯಾರ ಮಾತು ಕೇಳಬೇಕು ಅಂತ ಗೊತ್ತಿಲ್ಲ. ಕರ್ನಾಟಕ ಪೊಲೀಸ್ ಅಂದ್ರೆ ದೇಶದಲ್ಲಿ ಒಂದು ಕಾಲದಲ್ಲಿ ಅತ್ಯಂತ ಪ್ರಬಲ ಪೊಲೀಸ್ ಅನ್ನುವಂತ ಹೆಸರನ್ನು ಪಡೆದಿತ್ತು. ಆದ್ರೆ ಇವತ್ತು ಈ ಸರ್ಕಾರ ಬಂದ ಮೇಲೆ ಅವರ ಕೈಯನ್ನು ಕೂಡ ಕಟ್ಟಲಾಗಿದೆ, ಅವರು ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ. ಇಂಥ ಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ಪೊಲೀಸ್ ಇದೆ. ಮತ್ತು ಪರಮೇಶ್ವರ್ ಅವರಿಗೆ ಈ ಇಲಾಖೆ ಮೇಲೆ ಯಾವುದೇ ಹಿಡಿತ ಇಲ್ಲ. ಇವತ್ತು ಸಿದ್ದರಾಮಯ್ಯನವರು ಇದಕ್ಕೆ ಆನ್ಸರೇಬಲ್. ಸಿದ್ದರಾಮಯ್ಯನವರು ಉತ್ತರ ಹೇಳಬೇಕು. ಇಷ್ಟೊಂದು ಕಾನೂನು ಸುವ್ಯವಸ್ಥೆ, ನಿನ್ನೆ ಒಂದೇ ದಿನದಲ್ಲಿ 8 ಕೊಲೆ ಆಗಿದೆ ಅಂದ್ರೆ ಎಲ್ಲಿ ಹೋಗ್ತಿದೆ ರಾಜ್ಯ? ಬೇರೆ ಬೇರೆ ಪ್ರಕರಣಗಳಲ್ಲಿ ಆಗಿದೆ. ರಾಜ್ಯವನ್ನು ನೀವು ಏನ್ ಮಾಡ್ಬೇಕು ಅಂತಿದ್ದೀರಿ? ಕೇವಲ ಅಲ್ಪಸಂಖ್ಯಾತರ ಓಲೈಕೆಗಾಗಿ, ಅಲ್ಪಸಂಖ್ಯಾತರ ಮತಕ್ಕಾಗಿ ನೀವು ಇಷ್ಟೊಂದು ಓಲೈಕೆ ಮಾಡಿಬಿಟ್ರೆ ಇವತ್ತು ಹಿಂದೂ ಸಮಾಜ ಏನ್ ಮಾಡ್ಬೇಕು? ಹಿಂದೂ ಯುವತಿಯರು ದಾರಿ ನಡಿಬೇಕಾ ಬೇಡವಾ? ಇನ್ನು ದಾರಿ ನಡೆಯಕ್ಕೆ ಭಯ ಅನ್ನುವಂಥ ಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ಆ ರೀತಿಯ ಆರ್ಟಿ ನಗರದಲ್ಲಿ ತಲ್ವಾರ್ ಹಿಡ್ಕೊಂಡು ಓಡಾಡ್ತಾರೆ ಹಾಡೋಗ್ಲಲ್ಲಿ. ನಿನ್ನೆ ಕೊಲೆ ಆಗಿರೋದು ಹಾಡೋಗ್ಲಲ್ಲಿ, ನಗರ್ತಪೇಟೆಯಲ್ಲಿ ಆಗಿರುವಂತದ್ದು ಹಗಲಲ್ಲಿ. ಅಂದ್ರೆ ನಮ್ಮ ಆರ್ಟಿ ನಗರ ಹಲವಾರು ಮುಖ್ಯಮಂತ್ರಿಗಳಿರುವಂತ ಅಲ್ಲಿ ಮನೆ ಇದೆ, ಹಲವಾರು VIPಗಳ ಮನೆ ಇದೆ. ಅಂತ ಏರಿಯಾದಲ್ಲೇ ನೀವು ತಲ್ವಾರ್ ಹಿಡ್ಕೊಂಡು ಹೋಗೋದಕ್ಕೆ ನಿಮ್ಗೆ ಧೈರ್ಯ ಬರುತ್ತೆ ಅಂದ್ರೆ ಈ ಸರ್ಕಾರದ ಭಯ, ಕಾನೂನಿನ ಭಯ ಇವತ್ತು ಸಮಾಜಘಾತುಕರಿಗೆ ಇಲ್ಲ. ಇದಕ್ಕಾಗಿ ಮುಖ್ಯಮಂತ್ರಿ ತಕ್ಷಣ ಇದಕ್ಕೆ ಆನ್ಸರ್ ಮಾಡಬೇಕು. ಯಾರು ಇಂಥ ದೇಶದ್ರೋಹಿಗಳಿದ್ದಾರೆ ತಕ್ಷಣ ಅವರನ್ನ ಬಂಧನ ಮಾಡಬೇಕು. ಚುನಾವಣೆ ಟೈಮಲ್ಲಿ ಇನ್ನೂ ಜಾಸ್ತಿ ಮಾಡ್ಬೋದು, ಯಾಕೆಂದ್ರೆ ಚುನಾವಣೆಯ ಕಾಲ ಅವರಿಗೊಂದು ಕಾಲನೇ. ಚುನಾವಣೆ ಸಂದರ್ಭದಲ್ಲಿ ಗೊಂದಲ ನಿರ್ಮಾಣ ಮಾಡಿ ಗಲಭೆಗಳನ್ನ ಮಾಡಿಸಿ ಯಾರೋ ನಮ್ಮ ಬಹುಸಂಖ್ಯಾತರು ಓಟಿಗೆ ಬಾರದಾಗೆ ಮಾಡುವಂತ ಒಂದು ವ್ಯವಸ್ಥಿತ ಷಡ್ಯಂತ್ರ ಕೂಡ ಇದರಲ್ಲಿ ಇದೆ.
ಈ ಕಾರಣಕ್ಕಾಗಿ ತಕ್ಷಣ ಯಾರ್ಯಾರು ಈ ರೀತಿಯ ಸಮಾಜದ್ರೋಹಿ ಶಕ್ತಿಗಳು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದಲ್ಲಿ ಹಿಂದೆ ಇದ್ರು, ಇವತ್ತು SDPI ಅವರ ಮೇಲೆ ಯಾವ ಯಾವ ಕ್ರಿಮಿನಲ್ ಕೇಸ್ ಇದೆ ಅಂತವರನ್ನ ತಕ್ಷಣ ಬಂಧನ ಮಾಡಿ ಜೈಲಲ್ಲಿ ಹಾಕ್ಬೇಕು ಅನ್ನುವಂತ ಆಗ್ರಹವನ್ನು ನಾನು ಈ ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ.
ಏನೋ ಪ್ರಶ್ನೆ ಇದ್ರೆ ಕೇಳ್ಬೋದು.
ಹುಬ್ಬಳ್ಳಿ ಪ್ರಕರಣ ಏನಾದ್ರು ತನಿಖೆಗೆ ಕೊಡಿ ಅಂತ ಆಗ್ರಹ ಮಾಡ್ತೀರಾ?
ಖಂಡಿತ ಈ ಪ್ರಕರಣ ನಂಗೆ ಅನ್ಸುತ್ತೆ ಇದು ಬಹಳ, ನಾನು ಆವಾಗಲೇ ಹೇಳಿದೆ, ಇದೊಂದು ಕೇವಲ ಒಂದು ಪ್ರಕರಣವನ್ನ ಆ ಪ್ರಕರಣ ಅಂತ ನಾವು ನೋಡಬಾರ್ದು. ಈ ಪ್ರಕರಣದ ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಇದೆ. ಲವ್ ಜಿಹಾದ್ ಒಂದು ಷಡ್ಯಂತ್ರ. ಯಾವ ಚಾಮರಾಜನಗರದ ಹುಡುಗಿ ತಪ್ಪಿಸ್ಕೊಂಡು ಮಲಪ್ಪುರಮಿಂದ ಬಂದಿದ್ಲು, ನನ್ನ ಜೊತೆ ಬೆಂಗಳೂರಿನ 400 ಜನ ಹೆಣ್ಮಕ್ಳು ಈ ರೀತಿ ಮತಾಂತರ ಆಗಿದ್ರು. ಮತಾಂತರ ಮಾಡುವುದಕ್ಕಾಗಿ ನಮ್ಮನ್ನು ಕರ್ಕೊಂಡು ಹೋಗಲಾಯಿತು, ಮತ್ತೆ ಲವ್ ಜಿಹಾದಿನ ಹೆಸರಲ್ಲಿ ನಮ್ಮನ್ನ ಷಡ್ಯಂತ್ರ ರೂಪಿಸಲಾಯಿತು ಅಂತ ನಂಗೆ ಅನ್ಸುತ್ತೆ. ಇವತ್ತಿನ ಈ ಪ್ರಸ್ತುತ ಸ್ಥಿತಿಯಲ್ಲಿ ಇನ್ನೂ ಜಾಸ್ತಿ ಆಗ್ತಿದೆ. ಅದಕ್ಕಾಗಿ ಲವ್ ಜಿಹಾದನ್ನು ಹೇಗೆ ಇವತ್ತು ಪ್ರವೀಣ್ ನೆಟ್ಟಾರ್ ಕೇಸು ಮತ್ತು ರಾಜ್ಯದಲ್ಲಿ ಹಲವಾರು ಕೇಸು, ಕೇರಳದಲ್ಲಿ ಹಲವಾರು ಕೇಸ್ ಆದ ಮೇಲೆ Popular Front of India ban ಮಾಡುವಂತ ಹಂತಕ್ಕೆ ನಾವು ಪದೇ ಪದೇ ಇದನ್ನ ಸರ್ಕಾರಕ್ಕೆ ರಿಮೈಂಡ್ ಮಾಡಿ ಅದಕ್ಕೆ ಫೈಲ್ ಬಿಲ್ಡಪ್ ಆಗಿ ಎಲ್ಲರೂ ನೀವು ಅವತ್ತು ಪ್ರಶ್ನೆ ಕೇಳ್ತಾ ಇದ್ರಿ, ನೀವು ಯಾಕೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾವನ್ನ ಬ್ಯಾನ್ ಮಾಡಲ್ಲ ಅಂತ ಪ್ರಶ್ನೆ ಹಲವಾರು ಸರ್ತಿ ನಂಗೆ ಮಾಧ್ಯಮದವರು ಕೇಳಿದ್ದಾರೆ, ಇಲ್ಲೂ ಕೇಳಿದ್ದಾರೆ, ಬೇರೆ ಕಡೆನೂ ಕೇಳಿದ್ದಾರೆ. ನಾನು ಒಂದೇ ಮಾತು ಹೇಳ್ತಾ ಇದ್ದೆ, ಎಲ್ಲಿ ತನಕ ಅದನ್ನು ಬ್ಯಾನ್ ಮಾಡೋಕ್ಕೆ ಫೈಲ್ ಬಿಲ್ಡಪ್ ಆಗಲ್ಲ, ಅದಕ್ಕೆ ಸಬೂಬುಗಳು ಸಿಗಲ್ಲ, ಸತ್ಯತೆಗಳು ಸಿಗಲ್ಲ, ಅಲ್ಲಿ ತನಕ ಮಾಡಲ್ಲ, ಮಾಡಿದ್ರು ಕೂಡ ಅದು ಕೋರ್ಟಲ್ಲಿ ನಿಲ್ಲಲ್ಲ ಅಂತ ಹೇಳಿ. ಯಾವಾಗ ನಮ್ಗೆ ಸಬೂಬುಗಳು ಸಿಕ್ತು, ಸಾಕ್ಷಿಗಳು ಸಿಕ್ತು, ಆವಾಗ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾವನ್ನ ಬ್ಯಾನ್ ಮಾಡ್ಲಿಕ್ಕೆ ಒಂದು ನಮ್ಗೆ ಅವಕಾಶ ಸಿಕ್ತು. ಇವತ್ತಿಗೂ ನಾನು ಹೇಳ್ತಾ ಇದ್ದೀನಿ, ಲವ್ ಜಿಹಾದ್ ಅನ್ನುವಂಥದ್ದೊಂದು ಷಡ್ಯಂತ್ರ. ಲವ್ ಜಿಹಾದಿ ಹಿಂದೆ ದೇಶಾಂತರದ ಒಂದು ಕುಮ್ಮಕ್ಕಿದೆ ಮತ್ತು ಷಡ್ಯಂತ್ರ ಇದೆ. ಇದಕ್ಕಾಗಿ ತಕ್ಷಣ ಈ ಕೇಸನ್ನ ಕೇಂದ್ರೀಯ ಏಜೆನ್ಸಿ ತಗೋಬೇಕು. ನಾನು ಅನ್ಸುತ್ತೆ ಬರುವಂತ ಇವಾಗ ಚುನಾವಣೆ ಇದೆ, ನಾನು ಯಾವ ಪತ್ರ ಬರೆದ್ರು ಕೂಡ ಅದು ಎಷ್ಟು ಊರ್ಜಿತ ಅಂತ ನಂಗೆ ಗೊತ್ತಿಲ್ಲ. ಇದನ್ನ NIA ತನಿಖೆ ಅಥವಾ ಇಂಥ ತನಿಖೆಗಳು ಮಾಡಿದಾಗ ಮಾತ್ರ ಇದನ್ನ ಸತ್ಯಾಸತ್ಯತೆ ಕಂಡು ಬರ್ಲಿಕ್ಕೆ ಸಾಧ್ಯ. ಹೇಗೆ ಇದು ಕೇರಳದಲ್ಲಿ ಒಂದು ಲವ್ ಜಿಹಾದ್ ಮತಾಂತರದ ಫ್ಯಾಕ್ಟರಿ ಆಗಿತ್ತು, ಅದೇ ತರ ಇವತ್ತು ಕರ್ನಾಟಕದಲ್ಲಿ ಕೂಡ ಆಗ್ತಾ ಇದೆ. ಇದಕ್ಕಾಗಿ ತಕ್ಷಣ ಇದನ್ನ ಕೇಂದ್ರೀಯ ತನಿಖಾ ಸಂಸ್ಥೆಗೆ ಕೊಡಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.
ಮೇಡಮ್, ಈ ಕೇಸ್ನ ಇದು ಲವ್ ಜಿಹಾದ್ ಒಂದು ಪಾರ್ಟ್ ಅಂತ ಇಟ್ಕೊಳ್ಳಿ, ಇನ್ನೊಂದರಲ್ಲಿ ಜನರಿಗೆ ರಕ್ಷಣೆ ಇಲ್ಲ ಅಂತ ಅನ್ನೋದೇ ಕೂಗಿದೆ. ಈಗ ಇವತ್ತು ಬೆಳಗ್ಗೆ ಒಂದು ಇನ್ಸಿಡೆಂಟ್ NR ಕಾಲೋನಿಲೂ ಆಗಿದೆ.
ಸೊ ಆದ್ರಿಂದ ಇದನ್ನ ಗವರ್ನರ್ ಮುಖಾಂತರನೇ ಯಾಕೆ ಆಕ್ಷನ್ ನೀವು ಇನ್ಸಿಸ್ಟ್ ಮಾಡ್ತಾ ಇಲ್ಲ?
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಕಾನೂನು ಸುವ್ಯವಸ್ಥೆ ರಾಜ್ಯದ ಸಬ್ಜೆಕ್ಟು. ಸಹಜವಾಗಿ ನಾವು ಕಾಲ ಕಾಲಕ್ಕೆ ಎಲ್ಲ ಸಂದರ್ಭದಲ್ಲಿ ಕೂಡ ಕೇಂದ್ರ ಸರ್ಕಾರಕ್ಕೆ ಮಾಹಿತಿಯನ್ನು ಕೊಟ್ಟು, ಕೇಂದ್ರ ಸರ್ಕಾರಕ್ಕೆ ನಮ್ಮದೇ ಆದ ರೀತಿಯಲ್ಲಿ ಅವರ ತನಿಖಾ ಸಂಸ್ಥೆ ಅವರು IB report ತರಿಸ್ಕೊಳ್ಳೋದು ತರಿಸ್ಕೊಂಡೇ ತರಿಸ್ಕೊಂತಾರೆ. ನಾವು ಕೂಡ ಕೊಡೋದನ್ನು ಮಾಡಿದ ಪರಿಣಾಮ ಒಂದು ಹಂತದಲ್ಲಿ ನಮಗೆ Popular Front of India ban ಅಲ್ಲಿ ಜಯ ಸಿಕ್ತು. ಆದರೆ ಈಗ ಕೂಡ ಇದನ್ನು ಕೂಡ ನಾವು ಗವರ್ನರ್ಗೆ ಖಂಡಿತ ಗಮನಕ್ಕೆ ತರ್ತೀವಿ. ಗವರ್ನರ್ ಕೂಡ ಸರ್ಕಾರಕ್ಕೆ ಸೂಚನೆಯನ್ನು ಕೊಡಬೇಕು ಮತ್ತೆ ಇದನ್ನ ರಾಷ್ಟ್ರಪತಿಗಳಿಗೆ ಕೂಡ ಅವರು ತಿಳಿಸುವಂತದ್ದು ಮಾಡಬೇಕು ಅನ್ನುವಂತ ಒಂದು ವಿನಂತಿಯನ್ನ ನಾವು ಖಂಡಿತ ಗವರ್ನರ್ಗೆ ಕೂಡ ಮಾಡ್ತೀವಿ.
ಮೇಡಮ್, ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಲಿಕ್ಕೆ ಪ್ರಯತ್ನ ಮಾಡ್ತದೆ ಅಂತ ಡಿ.ಕೆ. ಶಿವಕುಮಾರ್ ಆರೋಪ ಮಾಡ್ತಾರೆ.
ಚುನಾವಣೆ ಬಂದಾಗ ಇದು ಅವರಿಗೆಲ್ಲ ನೆನಪಾಗುತ್ತೆ. ರಾಷ್ಟ್ರಪತಿ ಆಳ್ವಿಕೆ ಮಾಡುವಂತ ತಪ್ಪುಗಳನ್ನ ಅವ್ರು ಏನ್ ಮಾಡ್ಕೊಂಡಿದ್ದಾರೆ ಅದನ್ನ ಅವರೇ ಹೇಳ್ಬೇಕಲ್ಲ. ಅವರಲ್ಲೇ ಅವರಿಗೆ ಭಿನ್ನಮತ ಇದೆ. ಅವರಿಗೆ ಮೆಜಾರಿಟಿ 135 + 5, 135 ಕಾಂಗ್ರೆಸ್ ಗೆದ್ದಿದೆ, 5 ಇಂಡಿಪೆಂಡೆನ್ಸ್ ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ. ಆ ಸರ್ಕಾರದಲ್ಲೇ ಸ್ಥಿರತೆ ಇಲ್ಲ ಅನ್ನುವಂಥದನ್ನ ಸ್ವತಃ DK Shivakumar ಒಪ್ಕೊಂಡಿದ್ದಾರೆ, ಅದನ್ನ ಜನರ ಮುಂದೆ ಹೇಳಿದ್ದಾರೆ. ಇವತ್ತು ರಾಷ್ಟ್ರಪತಿಯ ಆಡಳಿತ ಹೇರಬೇಕು ಅಂತಂದ್ರೆ ಅದಕ್ಕೊಂದು ಕಾರಣ ಸಿಗ್ಬೇಕು, ಗೊಂದಲ ನಿರ್ಮಾಣ ಆಗ್ಬೇಕು, ಸರ್ಕಾರದಲ್ಲಿ ಗೊಂದಲ ಇರಬೇಕು, ಸರ್ಕಾರದಲ್ಲಿ ಡಿವಿಷನ್ ಬರಬೇಕು, ಆವಾಗ ರಾಷ್ಟ್ರಪತಿ ಆಳ್ವಿಕೆ ಏರ್ಬೋದು. ಇಲ್ಲ ಅಂದ್ರೆ ನಮ್ಮ ಮುಂದೆ ರಾಷ್ಟ್ರಪತಿಗಳಿದ್ದಾರೆ, ನಾವು ಅವರಿಗೆ ದೂರು ಸಲ್ಲಿಸ್ಬೋದು. ಅದಕ್ಕಿಂತ ದೊಡ್ಡದಾಗಿ ಸುಪ್ರೀಂ ಕೋರ್ಟ್ ಇದೆ, ಅವರಿಗೆ ದೂರು ಸಲ್ಲಿಸ್ಬೋದು. ಇವತ್ತು ಸ್ವತಃ ಉಪಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ಇಲ್ಲಿ ಎಲ್ಲವೂ ಸರಿ ಇಲ್ಲ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ, ಇದನ್ನು ಅವರು ಒಪ್ಕೊಂಡಿದ್ದಾರೆ. ಒಪ್ಕೊಂಡು ಇವತ್ತು ಜನರ ಮುಂದೆ ಇದನ್ನು ಹೇಳ್ತಾ ಇದ್ದಾರೆ.
ಮೇಡಮ್, ಈಗ ನೀವು ಕೇಂದ್ರ ಸಚಿವರ ಕೆಲಸ ಮಾಡಿದ್ದೀರಾ. ಈಗ ಕಾಂಗ್ರೆಸ್ ಒಂದು ಟ್ವೀಟ್ ಮಾಡಿದೆ ಮೇಡಮ್, ಕೇಂದ್ರದಿಂದ ರಾಜ್ಯಕ್ಕೆ ಬರೀ ಚೊಂಬು ಮಾತ್ರ ಕೊಟ್ಟಿದ್ದಾರೆ, ಹೀಗಾಗಿ ನಾವು ಮುಂದಿನ ಚುನಾವಣೆಯಲ್ಲಿ ಚೊಂಬು ಕೊಡೋಣ ಅಂತ.
ನಾನು ರಾಜ್ಯ ಸರ್ಕಾರಕ್ಕೆ ಕೇಳಕ್ಕೆ ಇಚ್ಛೆ ಪಡೋದು ಒಂದೇ ಒಂದು ಅವಲೋಕನ ಆಗ್ಬೇಕು. 10 ವರ್ಷಗಳ ಕಾಲ ಮನಮೋಹನ್ ಸಿಂಗ್ ಅವರ ಸರ್ಕಾರ, 10 ವರ್ಷಗಳ ಕಾಲ ನರೇಂದ್ರ ಮೋದಿ ಅವರ ಸರ್ಕಾರ, ಇದನ್ನು ತುಲನೆ ಮಾಡಬೇಕು, ತೂಕ ಮಾಡಬೇಕು. ತುಲನೆ ಮಾಡಿ ತೂಕ ಮಾಡಿದಾಗ ಮಾತ್ರ ನರೇಂದ್ರ ಮೋದಿ ಅವರು ಈ ರಾಜ್ಯಕ್ಕೆ ಏನ್ ಮಾಡಿದ್ರು, ಈ ರಾಜ್ಯಕ್ಕೆಲ್ಲ ನಮ್ಗೆ ಒಂದೇ ಒಂದು MLA MP ಇಲ್ಲದಂತ ಕೇರಳ ಕೂಡ ಸೇರಿಸಿ ಒಂದೇ ಒಂದು MLA MP ಇಲ್ಲ ಅಲ್ಲಿ ನಮ್ಗೆ.
ಪ್ರತಿಯೊಂದು ರಾಜ್ಯಕ್ಕೆ ಕೂಡ UPA ಸರ್ಕಾರದಲ್ಲಿ ಏನ್ ಕೊಡ್ತು, ನಮ್ಮ ಸರ್ಕಾರದಲ್ಲಿ ಏನ್ ಬಂತು, ಇದರ ತುಲನೆ ಆಗ್ಬೇಕು. ನಾನು ನಿಮ್ಗೆ ಒಂದೇ ಶಬ್ದದಲ್ಲಿ ಹೇಳುವಂಥದ್ದು, 2004ರಿಂದ 2014ರ ತನಕ ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ ನಮ್ಮ ರಾಜ್ಯಕ್ಕೆ UPA ಸರ್ಕಾರದಲ್ಲಿ 81,000 ಕೋಟಿ ರೂಪಾಯಿ ಕೊಟ್ಟಿದ್ರು. ಅದೇ ನಮ್ಮ NDA ಸರ್ಕಾರದಲ್ಲಿ ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ 10 ವರ್ಷದಲ್ಲಿ 2014ರಿಂದ 2024ರ ತನಕ 2,82,000 ರೂಪಾಯಿಯನ್ನ ನಾವು ಕೊಟ್ಟಿದ್ದೀವಿ. 81,000 ಕೋಟಿ ಹೆಚ್ಚು, 2,82,000 ಕೋಟಿ ಹೆಚ್ಚು. ಇದನ್ನು ಕಾಂಗ್ರೆಸ್ ಉತ್ತರ ಹೇಳಬೇಕಲ್ಲ. ಗ್ರಾಂಟಿನ್ ಏಡ್ ಅಲ್ಲಿ ಬೇರೆ ಬೇರೆದಕ್ಕೆ ನಾವು ಗ್ರಾಂಟಿನ್ ಏಡ್ ಕೊಡ್ತೀವಿ. 2004ರಿಂದ 2014ರ ತನಕ ಕರ್ನಾಟಕ ರಾಜ್ಯಕ್ಕೆ 60,779 ಕೋಟಿ ಬಂದಿತ್ತು. ಅದೇ ಮೋದಿ ಸರ್ಕಾರದಲ್ಲಿ ಕಳೆದ 10 ವರ್ಷದಲ್ಲಿ, ಅದು 23 ತನಕ, ಈ ವರ್ಷದಲ್ಲ, ಈ ವರ್ಷದ ಫೈನಾನ್ಷಿಯಲ್ ಇಯರ್ದು ಲೆಕ್ಕ ನಾವು ಇನ್ನೂ ಮಾಡಬೇಕು, 2,08,000 ಕೋಟಿ ರೂಪಾಯಿ ಗ್ರಾಂಟಿನ್ ಏಡ್ ಅಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬಂದಿದೆ. ನಾನು ಕಾಂಗ್ರೆಸ್ ಅವರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, 60,779 ಕೋಟಿ ರೂಪಾಯಿ ಹೆಚ್ಚು, 2,08,000 ಕೋಟಿ ರೂಪಾಯಿ ಹೆಚ್ಚು. ಯಾರಿಗೆ ಯಾರು ಚೆಂಬು ಕೊಟ್ಟಿದ್ದಾರೆ? UPA ಸರ್ಕಾರದ ಕಾಲದಲ್ಲಿ ಕರ್ನಾಟಕ ಮತ್ತು ಇತರ ರಾಜ್ಯಗಳಿಗೆ ನೀವು ಚೊಂಬು ಕೊಟ್ಟಿದ್ರಿ, ಅದರ ನೆನಪನ್ನು ಇವತ್ತು ನೀವು ಮಾಡ್ತಾ ಇದ್ದೀರಿ. ನಮ್ಮ ನರೇಂದ್ರ ಮೋದಿ ಅವರು ಈ ರಾಜ್ಯಕ್ಕೆ ಯಾವುದೇ ಭೇದ ಭಾವ ಮಾಡಲಿಲ್ಲ. ಯಾವುದೇ ಯೋಜನೆ ಕೊಟ್ಟರೆ ಕೂಡ ಆದ್ಯತೆ ಮೇಲೆ ಕೊಟ್ಟರು. ಅದು ಹೈವೇ ಇರ್ಬೋದು, ಅದು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಇರ್ಬೋದು, ರೈಲ್ವೆ ಯೋಜನೆ ಇರ್ಬೋದು, ರೈಲ್ವೆ ಡಬ್ಲಿಂಗ್ ಇರ್ಬೋದು, ಎಲೆಕ್ಟ್ರಿಫಿಕೇಶನ್ ಇರ್ಬೋದು, ರೈಲ್ವೆ ವಂದೇ ಭಾರತ್ ಟ್ರೈನ್ ಇರ್ಬೋದು, ಏರ್ಪೋರ್ಟ್ಗಳಿರ್ಬೋದು. ಆದ್ಯತೆಯ ಮೇಲೆ ಇಲ್ಲಿಗೆ ನಾವು ಕೇಂದ್ರ ಸರ್ಕಾರದ ಯೋಜನೆ ತಂದಿದ್ದೀವಿ. ಮೆಡಿಕಲ್ ಕಾಲೇಜು, ಕೇಂದ್ರೀಯ ವಿದ್ಯಾಲಯ, ಯಾವ ಯಾವುದನ್ನು ನಾವು ಕೇಂದ್ರದಿಂದ ತರ್ಬೋದು ಅದನ್ನು ತಂದಿದ್ದೀವಿ. ಗ್ರಾಂಟಿನ್ ಏಡ್ ಹೆಚ್ಚು ಕೊಟ್ಟಿದ್ದೀವಿ, ಟ್ಯಾಕ್ಸ್ ರೆವಲ್ಯೂಷನ್ ಅಲ್ಲಿ ಹೆಚ್ಚು ಬಂದಿದೆ. ಯಾರಿಗೆ ನೀವು ಮಾತಾಡ್ತಾ ಇದ್ದೀರಿ? ನೀವು ಒಂದು ಬೆರಳು ನಮ್ಗೆ ತೋರಿಸಿದ್ರೆ ಮೂರು ಬೆರಳು ನಿಮ್ಗೆ ತೋರಿಸುತ್ತೆ ಅಂತ ಯಾಕೆ ನಿಮ್ಗೆ ಅನಿಸ್ತಾ ಇಲ್ಲ? ಅಂದ್ರೆ 100 ಸುಳ್ಳು ಹೇಳಿ ಅದನ್ನು ಸತ್ಯ ಮಾಡಕ್ಕೆ ಇವತ್ತು ಕಾಂಗ್ರೆಸ್ ಹೊರಟಿದೆ. ಆದ್ರೆ ಜನ ನಂಬಲ್ಲ. ಜನಕ್ಕೆ ಗೊತ್ತಿದೆ ಮನಮೋಹನ್ ಸಿಂಗ್ ಅವರ ಸರ್ಕಾರ ಮತ್ತು ಮೋದಿ ಸರ್ಕಾರಕ್ಕೆ ವ್ಯತ್ಯಾಸ ಏನು, ಏನಾಗ್ತಿದೆ ದೇಶದಲ್ಲಿ, ಇದು ಜನಕ್ಕೆ ಗೊತ್ತಿದೆ. ನೀವು ಒಂದು ಸಾರಿ ಜನರನ್ನ ಫೂಲ್ ಮಾಡ್ಬೋದು, ಮಾಡಿದ್ರಿ ನೀವು ಕಳೆದ ವರ್ಷ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ನೀವು ಫೂಲ್ ಮಾಡಿದ್ರಿ. ಆದ್ರೆ ಪದೇ ಪದೇ ಕರ್ನಾಟಕದ ಜನ ಫೂಲ್ ಆಗಲ್ಲ. ಕರ್ನಾಟಕದಲ್ಲಿ ನರೇಂದ್ರ ಮೋದಿಜಿಯ ಹೆಜ್ಜೆ ಗುರುತಿದೆ, ಭಾರತೀಯ ಜನತಾ ಪಾರ್ಟಿಯ ಸಂಸದರ ಹೆಜ್ಜೆ ಗುರುತಿದೆ. ಪ್ರತಿಯೊಂದು ಜಿಲ್ಲೆ ಕ್ಷೇತ್ರದಲ್ಲಿ ಕೂಡ ಕೇಂದ್ರದಿಂದ ಏನೇನನ್ನ ತರ್ಬೋದು ಅದೆಲ್ಲವನ್ನ ತರುವಂತ ಒಂದು ಪ್ರಯತ್ನವನ್ನ ನಮ್ಮ ರಾಜ್ಯದಲ್ಲಿ ನಮ್ಮ ಸಂಸದರು ಮಾಡಿದ್ದಾರೆ, ನಮ್ಮ ಸರ್ಕಾರನೂ ಮಾಡಿದೆ, ನಮ್ಮ ಪ್ರಧಾನಮಂತ್ರಿನೂ ಮಾಡಿದ್ದಾರೆ. ಬೇರೆ ಬೇರೆ ಯೋಜನೆಗಳ ಮೂಲಕ ಕರ್ನಾಟಕವನ್ನ ಇನ್ನೂ ಅಭಿವೃದ್ಧಿ ಪಥದತ್ತ ತಗೊಂಡು ಹೋಗೋದಕ್ಕೆ ಒಂದು ದೊಡ್ಡ ದಾಪುಗಾಲನ್ನ ಮೋದಿ ಸರ್ಕಾರ ಹಾಕಿದೆ.
ಮೇಡಮ್, ಕಾಂಗ್ರೆಸ್ ಸರ್ಕಾರ ಸ್ಥಾಪನೆ ಮಾಡಿರೋ ಪಬ್ಲಿಕ್ ಸೆಕ್ಟರ್ ಇನ್ಸ್ಟಿಟ್ಯೂಷನ್ನ ಪ್ರೈವೇಟ್ ಸೆಕ್ಟರ್ ಮಾರಾಟ ಮಾಡಿದ್ರೆ ದೊಡ್ಡ ಸಾಧನೆ ಅಂತ ಹೇಳ್ತಾರೆ ಕಾಂಗ್ರೆಸ್ ಅವರು.
ಅದನ್ನು ಮುಳುಗಿಸಿದವರು ನೀವು. ನೀವು ಪಬ್ಲಿಕ್ ಸೆಕ್ಟರ್ ಅನ್ನ ಶುರು ಮಾಡಿದ್ರಿ, ಆದ್ರೆ NGF ಎಲ್ಲೋಯ್ತು, HMT ಎಲ್ಲೋಯ್ತು, ಯಾರು ಮುಳುಗಿಸಿದ್ದು? ಏರ್ ಇಂಡಿಯಾವನ್ನು ಮುಳುಗಿಸಿದವರು ಯಾರು? ಲಕ್ಷಾಂತರ ಕೋಟಿ ಇದಕ್ಕೆ ಸಾಲ ಮಾಡಿದವರು ಯಾರು? ನಿಮ್ದೇ ಸರ್ಕಾರ, ನಿಮ್ದೇ ಮಂತ್ರಿಗಳು, ನೀವೇ ಮಾಡಿದಂತ ನೇಮಕ ಮಾಡಿದಂತ MDಗಳು, ಆ ಬಿಳಿ ಆನೆಗಳು ಇಡೀ ನಮ್ಮ ವ್ಯವಸ್ಥೆಯನ್ನು ನುಂಗಿ ಹಾಕಿದ್ವು, ನಷ್ಟದಲ್ಲಿತ್ತು, ಸಾಲ ತಂದು ನೀವು ಸಾಕ್ತಾ ಇದ್ರಿ. ಇವತ್ತು ನಾನು ನಿಮ್ಗೆ ಒಂದು ಪ್ರಶ್ನೆ ಕೇಳ್ತೀನಿ. ಕರ್ನಾಟಕದಲ್ಲಿ BMTC, KSRTC ಇದೆ, ನೀವು ಗ್ಯಾರಂಟಿಗಳಲ್ಲಿ ಫ್ರೀ ಬಸ್ ಕೊಟ್ರಿ. ಇವತ್ತು ಸಂಬಳ ಕೊಡಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ, ಇವತ್ತು ಡೀಸೆಲ್ ಹಾಕಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ, ಸಾಲ ತಂದಿದ್ದಾರೆ ಈ ತಿಂಗಳಲ್ಲಿ. ಆನ್ಸರ್ ಮಾಡ್ತಾರೆ, ಉತ್ತರ ಹೇಳ್ತಾರೆ ಕಾಂಗ್ರೆಸ್ ಅವರು. ಯಾರು ಮುಳುಗಿಸೋದು? ನಾಳೆ BMTC, KSRTC ಮುಳುಗಿದ್ರೆ ಯಾರು ಜವಾಬ್ದಾರಿ ಹೇಳಿ ನಂಗೆ? ಕರ್ನಾಟಕದಲ್ಲಿರುವಂತ ಎಲ್ಲ ಫ್ಯಾಕ್ಟ್ರಿ, ನೀವು ದೇಶದ ಬಿಡಿ, ಕರ್ನಾಟಕದಲ್ಲಿರುವಂತ ಕೇಂದ್ರ ನಿರ್ಮಿತ ಎಲ್ಲ ಫ್ಯಾಕ್ಟ್ರಿಗಳು ಯಾಕೆ ಮುಳುಗಿದ್ವು? ಇದಕ್ಕೆ ಕಾಂಗ್ರೆಸ್ ಉತ್ತರ ಹೇಳ್ಬೇಕು. ನಿಮ್ಮ ಕರಪ್ಷನ್ನ ಕಾರಣಕ್ಕಾಗಿ, ಭ್ರಷ್ಟಾಚಾರದ ಕಾರಣಕ್ಕಾಗಿ ನೀವು ಮುಳುಗಿಸಿದ್ರಿ. ಅದನ್ನು ಮೇಲಕ್ಕೆತ್ತಕ್ಕೆ ಆಗಲ್ಲ. ತುಂಬಾ ಕಂಪನಿಗಳನ್ನ ನೀವು ಎಷ್ಟೇ ದುಡ್ಡು ಕೊಡಿ ಮೇಲಕ್ಕೆತ್ತಕ್ಕಾಗಲ್ಲ, ದೇಶ ಬರಬಾದಾಗೆ ಹೋಗುತ್ತೆ.